ವೀಕ್ಷಕರೇ ಸ್ವಾಗತ. ಇವತ್ತು ನಾವು ಶಿವಮೊಗ್ಗದ ಲಯನ್ ಸಫಾರಿಗೆ ವಿಸಿಟ್ ಮಾಡಿದ್ವಿ. ಅಲ್ಲಿ ಯಾವೆಲ್ಲ ರೀತಿಯ ಫೆಸಿಲಿಟೀಸ್ಗಳನ್ನು ಪ್ರಾಣಿಗೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ತೋರಿಸೋದು ನನ್ನ ಉದ್ದೇಶ ಆಗಿತ್ತು. ಪ್ರಾಣಿಗಳಿಗೆ ತುಂಬ ಚೆನ್ನಾಗಿ ಸೇಫ್ಟಿಯನ್ನು ಮಾಡಿದ್ದಾರೆ. ಆದರೆ ಯಾಕೋ ಗೊತ್ತಿಲ್ಲ, ಪ್ರಾಣಿಗಳು ಸ್ವಲ್ಪ ಮಟ್ಟಿಗೆ ಮಂಕಾಗಿ ಕಾಣಿಸಿದ್ವು. ಆಮೇಲೆ ಮೊದಲಿನಷ್ಟು ಪ್ರವಾಸಿಗರು ಸಹ, tourist ಏನಿದ್ದಾರೆ ಅವರು ಸಹ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇದ್ರು ಅಂತಲೇ ಹೇಳ್ಬೋದು.
ಹಾರಲ್ಲ ಹಾರಲ್ಲ. ಒಂದ್ರಲ್ಲಾರು ಬಿಟ್ಟಿದ್ರೆ ಮಾತಾಡ್ಕೊಂಡಾದ್ರೂ ಇರ್ತಿತ್ತು.
ಸರ್ ನಮಸ್ತೆ, ತಮ್ಮ ಹೆಸರು?
ಶರ್ಮು ಅಂತ.
ಎಲ್ಲಿಂದ ಬಂದಿರೋದು ಸರ್?
ನಾವು ಗಾಜನೂರಿಂದ ಬಂದಿರೋದು.
ಹೌದ್ರಾ?
ಹಾಂ,
ಹಾಂ, ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ?
ಇದೇ ಫಸ್ಟ್ ಟೈಮ್ ಬಂದಿರೋದು.
ಹಾಂ, ಇಷ್ಟ ಆಯಿತಾ?
ಇಷ್ಟ ಆಯಿತು, ಚೆನ್ನಾಗಿದೆ.
ಹಾಂ, ಪ್ಲೇಸ್ ಎಲ್ಲ ನೋಡಿದ್ರಾ?
ಪ್ಲೇಸ್ ಈಗ ಮುಂದೆ ಹೋಗಿ ನೋಡಬೇಕಷ್ಟೆ.
ನೋಡಬೇಕೇನೋ. ಇಲ್ಲಿ ಪ್ರಾಣಿಗಳು
ಪ್ರಾಣಿಗಳು ಚೆನ್ನಾಗಿದ್ದಾವೆ.
ಅಲ್ಲಿ ಒಳಗಡೆ ಹೋಗಿದ್ರಾ ಸಫಾರಿಗೆ?
ಇಲ್ಲ, ಹೋಗಿಲ್ಲ. ಎರಡುವರೆ ಎರಡು ಎರಡು ಗಂಟೆಗೇನಾ?
ಎರಡು ಊಟ ಆದ್ಮೇಲೆ ಬಿಡ್ತಾರೆ ಅನ್ಸುತ್ತಲ್ವಾ?
ಹಾಂ, ಹೌದು.
ಹಾಂ, ಮುಂದೆ ಹೋದರೆ ಇನ್ನೂ ಪ್ರಾಣಿಗಳಿದ್ದಾವೆ ಚೆನ್ನಾಗಿ ಅನಿಸುತ್ತೆ.
ಸರಿ, ಅದೇ ಒಂದು ಸಲ ನೋಡಿ ಕ್ಲೈಮೇಟ್ ನೋಡ್ಕೊಂಬರ್ಬೇಕು ಅಂತ ಹೋಗ್ತಾ ಇದ್ದೀವಿ.
ಹಾಂ, ಒಳ್ಳೆಯದು ಒಳ್ಳೆಯದು, ನೋಡ್ಕೊಂಡು ಬನ್ನಿ.
ಹಾಂ, ಸರಿ ಸರಿ, thanks.
Thank you, thank you sir, thank you.
ತುಂಬ ಪ್ರಭೇದದ ಜಾತಿಯ ಪ್ರಾಣಿಗಳನ್ನ ಅವರಿಲ್ಲಿ ಸೇವ್ ಮಾಡಿ ಇಟ್ಟಿದ್ದಾರೆ. ನೆಕ್ಸ್ಟ್ ಸಲ ನೀವ್ಯಾರಾದ್ರೂ ಬಂದ್ರೆ ತಪ್ಪದೆ ಶಿವಮೊಗ್ಗದ ಲಯನ್ ಸಫಾರಿಗೆ ವಿಸಿಟ್ ಮಾಡಿ. ಹಾಗೆ ಇಲ್ಲಿ animals ಟ್ರಾಫೀಸ್ಗಳು ಸಹ ಇದೆ. ನಾನಲ್ಲಿ ವಿಚಾರಿಸಿದಾಗ ಅವ್ರು ಹೇಳಿದ್ರು, ಈ ಅನಿಮಲ್ ಟ್ರಾಫೀಸ್ಗಳು ಮೈಸೂರಿನ ಮ್ಯೂಸಿಯಂನಿಂದ ಇಂದ ತಗೊಂಬಂದಿದ್ದು ಅಂತ. ತುಂಬಾನೇ ಚೆನ್ನಾಗಿ ಆ ಒಂದು ಅನಿಮಲ್ ಟ್ರಾಫೀಸನ್ನು ಸಹ ಅವರು ಸೇವ್ ಮಾಡಿ ಇಟ್ಟಿದ್ದಾರೆ. ನೆಕ್ಸ್ಟ್ ಸಲ ವಿಸಿಟ್ ಮಾಡಿದಾಗ ಈ ಒಂದು ಲಯನ್ ಸಫಾರಿಯಲ್ಲಿರುವಂತಹ ಮ್ಯೂಸಿಯಂಗೂ ಸಹ ಹೋಗಿ ನೀವು ನೋಡಿ ಅಂತ ಹೇಳ್ತೀನಿ. ಧನ್ಯವಾದಗಳು.